ಸಂಘಟನೆ ಒಂದು ಖೇದಕರ ವಿಷಯ ನಮ್ಮ ಒಂದು ಕಿವಿಗೆ ಬಿದ್ದಾಗ, ಯಾಕಂತಂದ್ರೆ ನಾವು ಎಸ್ ಸಿ ಎಸ್ ಟಿ ಸಮಾಜದಿಂದ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಿ ಈ ಎಸ್ ಸಿ ಎಸ್ ಟಿ ಸಮಾಜದ ಈ ಘಟಕದ ಅಧ್ಯಕ್ಷರು ಆಗಬೇಕಂತ ಹೇಳಿ ಪರಶುರಾಮ್ ಪೂಜಾರಿ ಅವರ ಹೆಸರನ್ನ ಸೂಚನೆ ಮಾಡಿದಾಗ ಸುಮಾರು ಎಂಟರಿಂದ ಒಂಬತ್ತು ವರ್ಷ ಅವರು ಅದೇ ಹುದ್ದೆ ಒಳಗೆ ಬೆಳ್ಕೊಂತ ಬಂದ್ರು. ಬಂದ್ರು ಕೂಡ ಅದು ಎಸ್ ಸಿ ಎಸ್ ಟಿ ಸಮಾಜ ಅನ್ನೋದನ್ನ ಎಲ್ಲ ಬಿಟ್ಟು ಪ್ರತಿಯೊಂದು ಸಮಾಜಕ್ಕೆ ಸಲಹೆ ಮಾಡಿದಂತ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂತಂದ್ರೆ ಪರಶುರಾಮ್ ಪೂಜಾರಿ ಅಂತ ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ. ಆದರೆ ಯಾವ ಒಂದು ದುರುದ್ದೇಶ ಆಯ್ತೋ ಇದ್ರೊಳಗೆ ನನಗೇನು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಸುಮಾರು ಬೆಳಗಾವಿಯಿಂದ, ಬೆಳಗಾವಿ ಬಿಡ್ರಿ, ಸುಮಾರು ಹೊಣಗಾದಿಂದ ಎಂ ಕೆ ಹುಬ್ಬಳ್ಳಿವರೆಗೆ ಎಲ್ಲೇ ಆಕ್ಸಿಡೆಂಟ್ ಆಗೈತಿ ಅಂತಂದ್ರೆ ಅಲ್ಲಿ ಪ್ರಪ್ರಥಮವಾಗಿ ಪೊಲೀಸರಿಗಿಂತ ಮೊದಲನೇ ಇರುವಂತ ವ್ಯಕ್ತಿಯೇ ಪರಶುರಾಮ್ ಪೂಜಾರಿ ಅನ್ನುವಂತ ಮಾತನ್ನ ಇವತ್ತು ತಮ್ಮೆಲ್ಲರಿಗೂ ಹೇಳಕ ನಾನು ಇಷ್ಟಪಡ್ತೀನಿ. ಯಾಕಂತಂದ್ರೆ ಸುಮಾರು ನನಗೆ ಅವರಿಗೆ ಪರಿಚಯ ಆಗಿ ಒಂದು ಐದರಿಂದ ಆರು ವರ್ಷ ಆಯ್ತು. ಆ ಹಿಂದೆ ಒಂದು ಎರಡು ಮೂರು ವರ್ಷ ಆ ಪೀರಿಯಡಿನೊಳಗೆ ಅವ್ರು ಮುಂದುವರೆದಿದ್ರು. ಆದ್ರೆ ಈ ಐದಾರು ವರ್ಷದಲ್ಲಿ ಅವರ ಕೆಲಸಗಳನ್ನ ನೋಡಿದ್ರೆ ನಾನು ಮೀಸಲಾಗಿ ಇಲ್ಲ, ಇದು ಒಂದೇ ಸಮಾಜಕ್ಕೆ ಅನ್ನುವಂತ ಮಾತನ್ನ ಹೇಳಿದಂತ ವ್ಯಕ್ತಿ, ಪ್ರತಿಯೊಂದು ಸಮಾಜಕ್ಕೆ ಎಲ್ಲೇ ಒಂದು ಅತ್ಯಾಚಾರ ಆಗ್ಲಿ ಅನ್ಯಾಯ ಆಗ್ಲಿ ಆ ಅನ್ಯಾಯದ ವಿರುದ್ಧ ಹೋರಾಡ್ತಿರುವಂತ ವ್ಯಕ್ತಿ ಅಂತಂದ್ರೆ ಅವರು ಪರಶುರಾಮ್ ಪೂಜಾರಿ ಅವರು. ಆದ್ರೆ ಅವರಿಗೆ ಯಾವ ಒಂದು ರಾಜಕೀಯ ದುರುದ್ದೇಶದಿಂದ ಅವರು ಏನ್ ಮಾಡ್ತಾ ಇದ್ರು ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತಂದ್ರೆ ನಿನ್ನೆ ಬಹಳ ನನ್ನ ಮನಸ್ಸಿಗೆ ಕೆಟ್ಟಾಗಿ ಈ ಒಂದು ಯುವಕರ ಕಡೆಗೆ ನಾನು ಫೋನ್ ಹಚ್ಚಿದಾಗ ಸುಮಾರು ಈ ಒಂದು ನಂದು ಬರೋದು ಲೇಟ್ ಆಯ್ತು. ಸುಮಾರು ಇದ್ರೊಳಗೆ ಒಂದು ನೂರು ಜನ ಹೊಳ್ಳಿ ಹೋಗಿದ್ದಾರೆ. ಯಾಕಂದ್ರೆ ನಾನು ಹೇಳಿದ್ದವರಿಗೆ ಎರಡು ಗಂಟೆಯಿಂದ ಎರಡೂವರೆಗೆ ಬರ್ತೇನೆ ಅಂತ ಹೇಳಿ ನಾನು ಸ್ವಲ್ಪ ಲೇಟ್ ಮಾಡಿ ಬಂದೆ. ಅದಕ್ಕಾಗಿ ದಯವಿಟ್ಟು ನೀವು ನನ್ನನ್ನು ಕ್ಷಮಿಸ್ಬೇಕಂತ ಹೇಳಿ ಮೊದಲಿಗೆ ನಿಮ್ಮನ್ನು ಕೇಳಿಕೊಂಡು ಮಾತನ್ನು ಮುಂದುವರಿಸ್ತಾ ಇದ್ದೇನೆ. ದಯವಿಟ್ಟು ಯಾವುದೇ ರಾಜಕೀಯ ವ್ಯಕ್ತಿ ಆಗಿರ್ಲಿ ಅಥವಾ ಯಾವುದೇ ಅಧಿಕಾರಿ ಆಗಿರ್ಲಿ, ದಯವಿಟ್ಟು ಈ ಹುದ್ದೆಯಿಂದ ಪರಶುರಾಮ ಪೂಜಾರಿ ಅವರನ್ನ ಕೆಳಗಿಳಿಸಬಾರದು. ಯಾಕಂತಂದ್ರೆ ಇಳಿಸಿದ್ರೆ ಮುಂದೆ ಈ ಎಲ್ಲ ಯುವಕರ ಪಡೆಯಿಂದ ರಾಜಕೀಯಕ್ಕೆ ಏನೋ ಹಾನಿ ಆಗಬಹುದು ಅನ್ನುವಂತ ಒಂದು ಸಂದೇಶವನ್ನ ನಾ ಈ ಮೂಲಕ ಹೇಳ್ತಾ ಇದ್ದೇನೆ. ಧನ್ಯವಾದ.
ಯುವಕರು ಹಾಗೂ ಹಿರಿಯರು, ಯುವ ಮುಖಂಡರು ಎಲ್ಲರಿಗೂ ನಾವು ಮುಸ್ಸಂಜೆಯ ನಮಸ್ಕಾರವನ್ನು ತಿಳಿಸುತ್ತಾ ನನ್ನ ಅನಿಸಿಕೆಗಳನ್ನು ಎರಡು ಮಾತಿನಲ್ಲಿ ಹೇಳ್ತೇನೆ. ಇವರು ಅಣ್ಣವ್ರು ಹೇಳ್ರಿ ಈಗ. ಅದಕ್ಕಾಗಿ ಈಗ ಏನೈತಿ, ಈ ನಮ್ಮ ಪರಶುರಾಮ್ ತಳವಾರಿಯವರು, ಪರಶುರಾಮ್ ಪೂಜಾರಿಯವರು ಈಗಾಗಲೇ ನಾವು ಎಂಟು ಹತ್ತು ವರ್ಷಗಳಿಂದ ಅವನ ಯುವ ನಾಯಕತ್ವವನ್ನು ಒಪ್ಪಿ ಅವಾಗ ನಾವು ಸಪೋರ್ಟ್ ಕೊಡ್ತಾ, ನಮಗೂ ಈಗ ಎಪ್ಪತ್ತೆರಡು ವರ್ಷ, ಅವ ಸಪೋರ್ಟ್ ಕೊಡ್ತಾ ಎಲ್ಲ ಸಹಕಾರ ಮಾಡಿದ್ರು. ಅವ ಈಗ ಅನ್ಯಾಯ ಆಗೈತಿ ಅಂದ್ರ ನಾವು ಎಷ್ಟೇ ಆಗ್ಲಿ, ಇನ್ನೊಂದು ಸಮಾಜ ಆಗ್ಲಿ, ಎಲ್ಲಾರು ಕೂಡ ಇವತ್ತ ಈ ಇದ್ರೊಳಗ ಇನ್ನು ಮುಂದಿನ ದಿನಮಾನಗಳಲ್ಲಿ ಅವನ ಬಗ್ಗೆ ನಾವು ಉಗ್ರ ಹೋರಾಟ ಮಾಡೋರು. ಯಾವುದೇ ರಾಜಕೀಯ ಇಲ್ಲ, ನಾವು ರಾಜಕೀಯ ಇಲ್ಲ, ಆಯ್ ಇಲ್ಲ, ದಳ ಇಲ್ಲ, ಬಿಜೆಪಿ ಇಲ್ಲ, ಅದಕ್ಕೆ ಯಾವುದಕ್ಕೂ ಇಲ್ಲ. ಅವನ ಬಗ್ಗೆ ಅನ್ಯಾಯ ಅದಕ್ಕೆ ನಾವು ಯುವಕರು, ನಾವು ನಮ್ಮ ಈ ಭಾಗದ ಹಿರಿಯರು ಅಜಿ ನಿಜವಾಗಿಯೂ ಖಂಡಿಸಿ ಅವನ ಬಗ್ಗೆ ಹೋರಾಟ ಮಾಡೇ ತೀರೋರು ಅಂತ ಈ ಹೇಳೋದು ನಮ್ದು ಒಂದೇ ಮಾತು.